Hi hello friends, welcome back to my channel My Dream Girl ಭಾಗ ಅರವತ್ತಾರು. ಟವಲ್ ಒರೆಸುವುದು ಮುಗಿದು ಪಕ್ಕದಲ್ಲಿದ್ದ ಹ್ಯಾಂಗರ್ಗೆ ಟವಲ್ ಹಾಕಿ ಕಬೋರ್ಡ್ನ ಮೇಲಿನ ಸೆಲ್ಫ್ನಲ್ಲಿರುವ ಹೇರ್ ಡ್ರೈಯರ್ಗಾಗಿ ಹೆಬ್ಬೆರಳ ಮೇಲೆ ನಿಂತು ಅದನ್ನು ತಲುಪಲು ಅವಳು ಕೈಗಳನ್ನು ಮೇಲಕ್ಕೆತ್ತಿದಳು. ಅಷ್ಟೇ, ಇನ್ನೇನಿದೆ, ತಾರಕನ ದೇಹದ ಭಾಗಗಳು ಮತ್ತೆ ಅವನ ಮೇಲೆ ಯುದ್ಧ ಘೋಷಿಸಿದವು. ಸಾಹಿತ್ಯ ಕೈಗಳನ್ನು ಮೇಲಕ್ಕೆತ್ತಿದ ತಕ್ಷಣ ಆಕಾಶದಲ್ಲಿ ಮಿನುಗಬೇಕಾದ ನುಣುಪಾದ ಅರ್ಧ ಚಂದ್ರ ದಿಢೀರನೆ ಕಣ್ಣ ಮುಂದೆ ಪ್ರತ್ಯಕ್ಷವಾಗಿದ್ದರಿಂದ ಇಷ್ಟರವರೆಗೆ ಇದ್ದ ದಾಹಕ್ಕೆ ಆರಲಾರಂಭಿಸಿದ್ದ ಕಂಠದ ಬಾಯಾರಿಕೆ ತೀರಿಸಲು ಗುಟುಕು ಹಾಕುತ್ತಾ ಡಾ ಡಾ ಡಾರ್ಲಿಂಗ್ ಎಂದ. ಆದರೆ ಪಾಪ ಅವನ ಧ್ವನಿ ಹೊರಗೆ ಬರಲಿಲ್ಲ. ಬೇಡವೆಂದರೂ ಕಣ್ಣುಗಳು ತಮ್ಮಷ್ಟಕ್ಕೆ ತಾವೇ ಪ್ರಯಾಣವನ್ನು ಬದಲಾಯಿಸುತ್ತಿದ್ದರೆ ಮನಸ್ಸು ಸುಮ್ಮನಿರುವುದಿಲ್ಲ ಎಂದು ಗಲಾಟೆ ಶುರು ಮಾಡಿತು. ಒಣಗುತ್ತಿದ್ದ ಗಂಟಲ ಬಾಯಾರಿಕೆ ತೀರಿಸಲು ದಾಹದ ದೇಹದ ಭಾಗಗಳು ಅವನೊಂದಿಗೆ ಯುದ್ಧಕ್ಕೆ ಇಳಿಯುತ್ತಿದ್ದಾಗ ಅವನ ದಾಹ ತೀರಿಸಲಿಕ್ಕೋಸ್ಕರ ಎಂಬಂತೆ ಅವಳ ನಾಭಿ ಸೌಂದರ್ಯವು ದರ್ಶನವಿತ್ತು ಅವನಿಗೆ ದಾರಿಯನ್ನು ತೋರಿಸಿದಾಗ ತಾರಕ್ ಪರಿಸ್ಥಿತಿ ಇನ್ನಷ್ಟು ಶೋಚನೀಯವಾಯಿತು. ಸಿಚುವೇಶನ್. ಈಗ ಹೋಗಿ ಅದನ್ನು ಹಿಡಿದುಕೊಂಡರೆ ಹೊಡೆಯುತ್ತಾಳೇನೋ ಎಂಬ ಆತಂಕ ಹೃದಯದಲ್ಲಿ ರೈಲಿಗಿಂತ ವೇಗವಾಗಿ ತರಬೇತಿ ನೀಡುತ್ತಿದ್ದರೆ, ಹಿಡಿದುಕೊಳ್ಳದಿದ್ದರೆ ನಮ್ಮ ಸಾಮರ್ಥ್ಯ ಏನೆಂದು ಮತ್ತೊಮ್ಮೆ ತೋರಿಸುತ್ತೇವೆ ಎಂದು ಸಾಮೂಹಿಕವಾಗಿ ಸವಾಲು ಹಾಕಿದವು ದೇಹದ ಭಾಗಗಳು. ದೋಹಾ ದೋಹಿ ನಡೆದ ಯುದ್ಧದಲ್ಲಿ ಕೊನೆಗೆ ಮನಸ್ಸೇ ಗೆದ್ದು ಆತಂಕವನ್ನು ಓಡಿಸಿ ಒಂದನ್ನು ಕೊಟ್ಟು ತಾರಕ್ಗೆ ವಿಜಯೀಭವ ಎಂದು ಹೇಳಿ ಕಳುಹಿಸಿದವು. ಮನಸ್ಸು ಹೇಳಿದ ಸಕ್ಸಸ್ ಮಂತ್ರದೊಂದಿಗೆ ಸಾಹಿ ಬಳಿಗೆ ಹೋಗಿ ಯಶಸ್ವಿಯಾಗಿ ಅರ್ಧ ಚಂದ್ರಾಕಾರವಾಗಿ ಆಕರ್ಷಿಸುತ್ತಿದ್ದ ಸೊಂಟದ ಸುತ್ತ ಕೈಗಳನ್ನು ಬಿಗಿದನು. ದಿಢೀರನೆ ಬಂದು ಸುತ್ತಿಕೊಂಡ ಕೈಗಳ ಸ್ಪರ್ಶಕ್ಕೆ ಗಿರ್ರನೆ ಹಿಂದಿರುಗಿ you idiot ಎಂದು ಕೈಗೆ ಸಿಕ್ಕ ತಾರಕ್ ಎದೆಯ ಮೇಲೆ ಧಬ್ ಎಂದು ಹೊಡೆದಳು ಸಾಹಿತ್ಯ. ಔಸ್ ಡಾರ್ಲಿಂಗ್, ಏನಿದು ಹೀಗೆ ಹೊಡೆದೆ ಎಂದನು. ಹೊಡೆತ ತುಂಬ ಸ್ಟ್ರಾಂಗ್ ಆಗಿದ್ದರಿಂದ ಉರಿಯುತ್ತಿದ್ದ ಜಾಗವನ್ನು ಉಜ್ಜಿಕೊಳ್ಳುತ್ತಾ. ಮತ್ತೆ ನೀನೇಕೆ ಹೀಗೆ ಬಂದು ದಿಢೀರನೆ ನನ್ನನ್ನು ಹಿಡಿದುಕೊಂಡೆ? ಅಯ್ಯೋ, ನನ್ನ ಸೊಂಟದ ಮೇಲೆ ಕೈ ಹಾಕುತ್ತೀಯಾ ಎಂದಳು ಉಗ್ರವಾಗಿ ನೋಡುತ್ತಾ. ಡಾರ್ಲಿಂಗ್, ಅದು ಅದು ಅರ್ಧಚಂದ್ರಾಕಾರದಂತೆ ಬಾಗಿ ಇಷ್ಟೊತ್ತಿನಿಂದ ನನ್ನನ್ನು ಹಿಡಿದುಕೊಳ್ಳೆಂದು ತುಂಬ ಸವಾಲು ಹಾಕುತ್ತಿದೆಯಲ್ಲ, ಅದಕ್ಕೆ ಅಂದ. ಶುಶ್, ಬಾಯಿ ಮುಚ್ಚು, ಬಾಯಿ ತೆರೆದರೆ ಬರೀ ಕೆಟ್ಟ ಮಾತುಗಳೇ, ಚೇಚೆ ನಾಚಿಕೆಯಾಗುವುದಿಲ್ಲವೇ ನಿನಗೆ ಅಂದ್ಲು. ಈಗ ನಾನೆಲ್ಲಿ ಕೆಟ್ಟ ಮಾತುಗಳನ್ನಾಡಿದೆ ಅಂದ. ಮುಚ್ಚು ಮುಚ್ಚು.
ಹೋಗು, ಹೋಗಿ ಮೊದಲು ಫ್ರೆಶ್ ಆಗು ಅಂದ್ಲು. ನಿನ್ನೊಂದಿಗೆ ಸೇರಿಕೊಂಡು ಇದ್ದೇನೆಂದು ಈಚೆಗೆ ತುಂಬ ಅಡ್ವಾಂಟೇಜ್ ತೆಗೆದುಕೊಳ್ತಾ ಇದ್ದೀಯಾ ಅಂದ. ನಾನೇನನ್ನೂ ಮರೆತಿಲ್ಲ. ನೀನು ಎಂತಹವನು, ನಿನ್ನಿಂದ ಮಾನಸಿಕವಾಗಿ ನಾನೆಷ್ಟು ನೋವು ಅನುಭವಿಸಿದ್ದೇನೆ ಎಂಬುದನ್ನು ಯಾವುದನ್ನು ಮರೆಯಲಾರೆ. ನಾನು ನಿನ್ನೊಂದಿಗೆ ಎಂದಿಗೂ ಇರಲು. ಸಾಹಿಯ ಮಾತು ಬಾಯಿಂದ ಪೂರ್ಣವಾಗಿ ಹೊರಬರುವ ಮುನ್ನವೇ ಬಲವಂತವಾಗಿ ಅವಳ ತುಟಿಗಳನ್ನು ಹಿಡಿದುಕೊಂಡನು ತಾರಕ್. ಅವಳ ಮಾತುಗಳಿಂದ ಅವನ ಮನಸ್ಸು ಪಡುತ್ತಿದ್ದ ಆತಂಕ, ಅವಳು ದೂರವಿರುತ್ತಿದ್ದರಿಂದ ಅವನು ಅನುಭವಿಸಿದ್ದ ನರಕ ಯಾತನೆ ಎಲ್ಲವನ್ನು ಆ ಒಂದು ಮುತ್ತಿನಲ್ಲೇ ತಿಳಿಸುವಂತೆ ತುಂಬ ಅಂದರೆ ತುಂಬ ಡೀಪಾಗಿ ಕಿಸ್ ಮಾಡುತ್ತಿದ್ದನು. ಸಾಹಿತ್ಯ ಪ್ರತಿರೋಧಿಸಿ ಅವನನ್ನು ದೂರ ಮಾಡಲು ನೋಡುತ್ತಿದ್ದಾಗ ತಾರಕ್ ಅವಳ ಪ್ರಯತ್ನವನ್ನು ವಿಫಲಗೊಳಿಸುತ್ತಾ ಅವಳನ್ನು ಮತ್ತಷ್ಟು ಹತ್ತಿರ ಮಾಡಿಕೊಳ್ಳುತ್ತಾ ನೀರು ತುಂಬಿದ್ದ ಅವಳ ಕಣ್ಣುಗಳೊಳಗೆ ನೋಡುತ್ತಾ ತನ್ನ ಪ್ರೀತಿ ಮತ್ತು ನೋವನ್ನು ಆ ಕಣ್ಣುಗಳ ಭಾಷೆಯಲ್ಲೇ ಅವಳಿಗೆ ವಿವರಿಸುತ್ತಾ ಮುತ್ತನ್ನು ಸೌಮ್ಯವಾಗಿ ಮುಂದುವರಿಸುತ್ತಿದ್ದನು. ಮೂರು ನಿಮಿಷಗಳವರೆಗೆ ಅವನಿಂದ ದೂರವಾಗಲು ಪ್ರಯತ್ನಿಸಿದ ಸಾಹಿಗೆ ಒಮ್ಮೆ ಅವನ ಕಣ್ಣುಗಳೊಳಗೆ ನೋಡಿದಾಗ ಆ ಕಣ್ಣುಗಳು ತನಗೆ ಹೇಳುತ್ತಿದ್ದ ಭರವಸೆಗಳನ್ನು ಅವಳ ಮನಸ್ಸು ಗುರುತಿಸುತ್ತೇನೋ. ನಾಲ್ಕನೇ ನಿಮಿಷದಲ್ಲಿ ಅವಳ ಕೈಗಳು ಅವನನ್ನು ದೂರ ಮಾಡುವುದನ್ನು ನಿಲ್ಲಿಸಿದವು. ಐದನೇ ನಿಮಿಷದಲ್ಲಿ ಅವಳಿಗೆ ಉಸಿರಾಟ ಭಾರವಾಗಿ ಅವನ ಶರ್ಟನ್ನು ಅವಳ ಕೈಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡು ಉಸಿರಿಗಾಗಿ ಭಾರವಾಗಿ ಪ್ರಯತ್ನಿಸುತ್ತಿದ್ದರೆ ತಾರಕ್ ತನ್ನ ಉಸಿರನ್ನು ಅವಳ ಉಸಿರನ್ನಾಗಿ ಬದಲಾಯಿಸುತ್ತಾ ನಮ್ಮಿಬ್ಬರ ಪ್ರಾಣ ಒಂದೇ ಎಂದು ಹೇಳದೆ ಹೇಳುತ್ತಿದ್ದನು ಆ ಮುತ್ತಿನೊಂದಿಗೆ. ಏಳನೇ ನಿಮಿಷದಲ್ಲಿ ಅವಳಿಗೆ ಉಸಿರಾಟ ಮತ್ತಷ್ಟು ಭಾರವಾಗಲು ಅವಳ ಕೈಗಳಲ್ಲಿ ನಲುಗುತ್ತಿದ್ದ ಅವನ ಶರ್ಟನ್ನು ಬಿಟ್ಟು ಅವನ ಭುಜದ ಮೇಲೆ ಎರಡು ಬದಿಗಳಲ್ಲಿ ಕೈಗಳನ್ನು ಇಟ್ಟು ಉಗುರುಗಳನ್ನು ಅವನ ದೇಹದೊಳಗೆ ಇಳಿಸಿದಳು. ದೇಹಕ್ಕೆ ಉರಿಯಾಗುತ್ತಿದ್ದರೂ ಮನಸ್ಸು ಪಡುತ್ತಿದ್ದ ವೇದನೆಯ ಮುಂದೆ ಆ ಉರಿ ತಿಳಿಯದೆ ಹೋಗಲು ಅವಳು ಮಾಡುತ್ತಿದ್ದ ಗಾಯಗಳು ಸಹ ಅವನಿಂದ ಅವಳನ್ನು ದೂರ ಮಾಡಲು ಸಾಧ್ಯವಾಗಲಿಲ್ಲ. ಎಂಟನೇ ನಿಮಿಷಕ್ಕೆ ಸಾಹಿಯಲ್ಲಿ ಉಸಿರಾಟದ ಭಾರ ಅಧಿಕವಾಗಲು ಸಂಪೂರ್ಣವಾಗಿ ಅವನಿಗೆ ಗಿವ್ ಅಪ್ ಕೊಟ್ಟು ಪ್ರಜ್ಞೆ ಕಳೆದುಕೊಳ್ಳುವ ಸಮಯದಲ್ಲಿ ಸಾಹಿಯ ತುಟಿಗಳನ್ನು ಬಿಟ್ಟನು ತಾರಕ್. ಅವನು ತುಟಿಗಳನ್ನು ಬಿಟ್ಟ ಕೂಡಲೇ ಎದೆಯ ಮೇಲೆ ಅಂಗೈಯನ್ನು ಇಟ್ಟುಕೊಂಡು ಭಾರವಾಗಿ ಉಸಿರಾಡುತ್ತಿದ್ದ ಸಾಹಿಯನ್ನು ನೋಡಿ ಬೆಡ್ ಬಳಿಗೆ ಹೋಗಿ ಟೇಬಲ್ ಮೇಲಿದ್ದ ವಾಟರ್ ಬಾಟಲ್ ತಂದು ಅವಳ ಕೈಗೆ ಕೊಟ್ಟನು ತಾರಕ್. ಮರುಕ್ಷಣದಲ್ಲಿ ಚಟಕ್ಕನೆ ಬಾಟಲ್ ತೆಗೆದುಕೊಂಡು ಗಬಗಬನೆ ನೀರು ಕುಡಿದಳು ಸಾಹಿತ್ಯ. ವೇಗವಾಗಿ ಬಡಿದುಕೊಳ್ಳುತ್ತಿದ್ದ ಹೃದಯ ಐದು ನಿಮಿಷಗಳ ನಂತರ ನಿಧಾನವಾಗಲು ತಲೆ ಎತ್ತಿ ತಾರಕ್ನನ್ನು ನೋಡಿ ಕೋಪದಿಂದ ಅವನ ಕೆನ್ನೆಯ ಮೇಲೆ ಫ್ಲಾಪ್ ಎಂದು ಒಂದನ್ನು ಕೊಟ್ಟು, ಏನಿದು ತಾರಕ್, ಉಸಿರಾಡದಂತೆ ಮಾಡಿ ನನ್ನನ್ನು ಕೊಂದು ಹಾಕಬೇಕೆಂದುಕೊಂಡಿದ್ದೀಯಾ ಎಂದಳು ಆವೇಶದಿಂದ ಸಾಹಿತ್ಯ.
ತಾರಕ್ ಅವಳು ಹೊಡೆದ ಪೆಟ್ಟಿನ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ, ಈಗ ನಿನಗೆ ಹೇಗನಿಸಿತು? ಉಸಿರು ನಿಂತು ಹೋಗುತ್ತದೆಯೇನೋ ಅನ್ನಿಸಿತು ಅಲ್ಲವೇ? ಪ್ರಾಣ ಹೋಗುತ್ತದೆಯೇನೋ ಅನ್ನಿಸಿತು ಅಲ್ಲವೇ? ಸೇಮ್ ಫೀಲಿಂಗ್ ನನಗೂ. ನೀನು ನನ್ನನ್ನು ದೂರ ಮಾಡುತ್ತಿರುವ ಪ್ರತಿ ಬಾರಿಯೂ ಸೇಮ್ ಫೀಲಿಂಗ್ ನನಗೂ. ನೀನು ನನ್ನನ್ನು ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದ ಪ್ರತಿ ಬಾರಿಯೂ ಸೇಮ್ ಫೀಲಿಂಗ್ ನನಗೂ. ನಿನ್ನ ಕಣ್ಣುಗಳಲ್ಲಿ ನನ್ನ ಬಗ್ಗೆ ಅಸಹ್ಯ ಕಾಣಿಸುತ್ತಿರುವ ಪ್ರತಿ ಬಾರಿಯೂ. ಅದನ್ನು ನಿನಗೆ ಹೇಗೆ ಹೇಳಬೇಕೆಂದು ನನಗೆ ತಿಳಿಯುತ್ತಿಲ್ಲ ಸಾಹಿತ್ಯ. ನೀನು ದೂರ ಆಗುತ್ತೀಯ ಎಂಬ ಊಹೆಯೇ ನನ್ನನ್ನು ಉಸಿರು ಸಹ ತೆಗೆದುಕೊಳ್ಳಲು ಬಿಡದಂತೆ ಮಾಡುತ್ತಿದೆ. ನಿಜ ಸಾಹಿತ್ಯ, ನಾನು ಬಲವಂತವಾಗಿ ನಿನ್ನ ಜೀವನಕ್ಕೆ ಬಂದೆ. ನಾನು ಊಹಿಸದ ಪರಿಸ್ಥಿತಿಗಳಲ್ಲಿ ಅಂದುಕೊಳ್ಳದೆ ನನ್ನ ಜೀವನಕ್ಕೆ ಬಂದ ನೀನು ಯಾವಾಗ ನನ್ನ ಮನಸ್ಸಿಗೆ ಬಂದೆ ಎಂದು ನನಗೆ ತಿಳಿಯುತ್ತಲೇ ಇಲ್ಲ. ಪ್ರೀತಿ ಅಂದರೆ ನಂಬಿಕೆ ಇಲ್ಲದ ನನಗೆ ನಿನ್ನ ಪ್ರೀತಿಯೇ ಉಸಿರಾಗಿ ಹೋಗುತ್ತದೆ ಎಂದು ನನಗೆ ಇಷ್ಟು ದಿನ ತಿಳಿಯುತ್ತಲೇ ಇಲ್ಲ, ತಿಳಿಯಲೇ ಇಲ್ಲ. ಲೈಫ್ ಅಂದರೆ ಜಸ್ಟ್ ಒಂದು ಎಂಟರ್ಟೈನ್ಮೆಂಟ್ ಎಂದುಕೊಂಡು ಯಾವ ಗುರಿಯೂ ಇಲ್ಲದೆ ಕೇವಲ ಎಂಜಾಯ್ಮೆಂಟ್ ಮಾತ್ರ ಜೀವನ ಎಂದುಕೊಂಡಿದ್ದ ನನಗೆ ನನ್ನ ಲೈಫ್ನ ಮುಖ್ಯ ಭಾಗ ನೀನಾಗಿ ಹೋಗುತ್ತೀಯಾ ಎಂದು ತಿಳಿಯುತ್ತಲೇ ತಿಳಿಯಲೇ ಇಲ್ಲ. ನಿಜವಾದ ನನ್ನ ಸಂತೋಷ ನೀನು ಎಂದು, ನನ್ನ ಮೊದಲು ಕೊನೆ ನಿನ್ನೊಂದಿಗೆ ಎಂದು ಇಷ್ಟು ದಿನ ತಿಳಿಯಲೇ ಇಲ್ಲ. ಯಾವಾಗ ನಿನ್ನ ಮೇಲೆ ಬೆಳೆಸಿಕೊಂಡ ಪ್ರೀತಿಯನ್ನು ನನ್ನ ಮನಸ್ಸು ಗುರುತಿಸಿತೋ ಅಂದಿನಿಂದ ನನ್ನ ಲೈಫ್ ಸ್ಟೈಲ್ ಕಂಪ್ಲೀಟಾಗಿ ಬದಲಾಗಿ ಹೋಯಿತು. ಆದರೆ ನನ್ನಲ್ಲಿ ಶುರುವಾದ ಆ ಬದಲಾವಣೆಯನ್ನು ಇಷ್ಟು ದಿನ ನಾನೇ ಗುರುತಿಸಲಾಗಲಿಲ್ಲ. ಇಷ್ಟು ದಿನ ನಾನು ಮಾಡಿದ್ದು ತಪ್ಪು ಎಂದು ತಿಳಿದಿದ್ದರೂ ಸಹ ನಿನಗೆ ಸಾರಿ ಹೇಳಲು ನನ್ನಲ್ಲಿದ್ದ ಈಗೋ ಅಡ್ಡಿ ಬಂದಿತು. ನೀನು ನನ್ನಿಂದ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಎಂದಾಗ ನಿನಗೆ ಎಷ್ಟು ಅಹಂಕಾರ ಎಂದುಕೊಂಡಿದ್ದೆ. ಆದರೆ ನನ್ನ ಮನೆಯಲ್ಲಿ ನನ್ನ ಮಗಳಿಗೆ ತಾಯಿಯಾಗಿ ಇದ್ದೂ ಸಹ ನನ್ನ ಕೈಗಳಿಂದ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಎಂದು ಹೇಳಿದಾಗ ನಾನು ಗಂಡನಾಗಿ ಫೇಲ್ ಆದೆನೇನೋ ಅನ್ನಿಸಿತು ಮೊದಲ ಬಾರಿಗೆ. ಯಾವಾಗ ನಿನ್ನನ್ನು ಪ್ಯಾರಿಸ್ನಲ್ಲಿ ಆ ಪರಿಸ್ಥಿತಿಗಳಲ್ಲಿ ನೋಡಿದೆನೋ ಆಗಲೇ ನನಗೆ ಅರ್ಥವಾಯಿತು, ನನ್ನಿಂದ ನಾನು ಮಾಡಿದ ಗಾಯಗಳಿಂದ ನೀನು ಎಷ್ಟೊಂದು ಮಾನಸಿಕ ನೋವಿಗೆ ಒಳಗಾಗಿದ್ದೀಯಾ ಎಂದು. ಅದನ್ನೆಲ್ಲ ಹತ್ತಿರವಿದ್ದು ನೋಡಿಯೂ ಸಹ ನನ್ನ ತಪ್ಪಿಗೆ ಕ್ಷಮೆಯಾಚಿಸದಿದ್ದರೆ ನಾನು ನಿನಗೆ ಗಂಡನಾಗಿಯೇ ಅಲ್ಲ, ಒಬ್ಬ ಮನುಷ್ಯನಾಗಿಯೂ ಫೇಲ್ ಆದಂತೆ ಎಂದು ಮೊಣಕಾಲಿನ ಮೇಲೆ ಕುಳಿತು, I am sorry Sahitya, I am really sorry. ನಾನು ಮಾಡಿದ ತಪ್ಪಿಗೆ, ನೀನು ಅನುಭವಿಸಿದ ಅವಮಾನಗಳಿಗೆ, ತೆತ್ತ ಬೆಲೆಗೆ ಈ ಸಾರಿ ಎಂಬ ಪದ ತುಂಬ ಚಿಕ್ಕದೇನೋ, ಆದರೆ ಅದಕ್ಕಿಂತ ಹೆಚ್ಚಾಗಿ ಕ್ಷಮೆಯಾಚಿಸಲು ದೊಡ್ಡ ಪದವೇ ಇಲ್ಲ.
ಆದರೆ ಒಂದಂತೂ ಖಂಡಿತ ಹೇಳುತ್ತೇನೆ, ನೀನು ಅನುಭವಿಸಿದ ನೋವುಗಳಲ್ಲಿ ಒಂದು ಸಹ ಮತ್ತೆ ನನ್ನ ಪ್ರಾಣವಿರುವವರೆಗೂ ನಿನ್ನ ಕಡೆಗೆ ಬಾರದಂತೆ ಜಾಗರೂಕವಾಗಿ ನೋಡಿಕೊಳ್ಳುತ್ತೇನೆ. ನನ್ನನ್ನು ನಂಬು Sahitya, please. I love you, I love you so much. ಇಂದಿನಿಂದ you and my angel are my only love. You are my life, you are my everything. Please accept my love, please accept my sorry, please accept me ಎಂದು ಸಾಹಿಯ ಕೈಗಳನ್ನು ಹಿಡಿದು ಹೇಳಿದನು ತಾರಕ್. ಅವನ ಮನಸ್ಸಿನ ಭಾವನೆಗಳನ್ನೆಲ್ಲವನ್ನು ಅಕ್ಷರವಾಗಿ ಮಾರ್ಪಡಿಸಿ ಸಾಹಿಯ ಮುಂದೆ ತನ್ನ ಮನಸ್ಸನ್ನು ತೆರೆದು ಅವಳ ಮೇಲಿರುವ ಪ್ರೀತಿಯನ್ನು ಬಿಚ್ಚಿ ಹೇಳುತ್ತಿದ್ದಾಗ ಆ ಕ್ಷಣ ಸಾಹಿಯ ಮನಸ್ಸು ಮೂಕವಾಯಿತು. ಇದನ್ನೇ ತಾನಲ್ಲವೇ ಇಷ್ಟು ದಿನಗಳಿಂದ ಬಯಸುತ್ತಿರುವುದು? ಇದನ್ನೇ ಅಲ್ವೇ ಯಾವ ಹೆಣ್ಣು ಮಗಳಾದರೂ ತನ್ನ ಜೀವನಕ್ಕೆ ಬರುವ ಜೀವನ ಸಂಗಾತಿಯಿಂದ ಬಯಸುವುದು? ತಾರಕ್ ತನ್ನ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ಹೇಳುತ್ತಿದ್ದಾಗ ಸಾಹಿಗೆ ಮಾತುಗಳು ಕಳೆದು ಹೋದವು. ಆನಂದದಿಂದ ಹೃದಯವೂ ಭಾರವಾಯಿತು. ತನ್ನ ಮನಸ್ಸಿನಲ್ಲಿ ತಾರಕ್ ಮೇಲೆ ಮೊದಲಿನಿಂದಲೂ ಬೆಳೆಸಿಕೊಂಡಿದ್ದ ಪ್ರೀತಿ, ಅವನು ತನಗೆ ಸಿಗದ ಚಂದಮಾಮ ಎಂದು ಬಲವಂತವಾಗಿ ಅಡಗಿಸಿಟ್ಟ ಮೊದಲ ನೋಟದಲ್ಲೇ ಅವನ ಮೇಲೆ ಉಂಟಾದ ಇಷ್ಟ. ಅವಳ ಫೇವರೆಟ್ ಆಕ್ಟರ್ ಆಗಿ ತನ್ನ ಮನಸ್ಸಿನಲ್ಲಿ ಶುರುವಾದ ಮೊದಲ ಪ್ರೀತಿ ಅವನು. ಆದರೆ ಅವನ ವ್ಯಕ್ತಿತ್ವ ಇಷ್ಟವಾಗದೆ ಅವಳ ಮನಸ್ಸಿನ ಭಾವನೆಗಳನ್ನು ಮೊಗ್ಗಿನ ಹಂತದಲ್ಲೇ ತುಂಡರಿಸಿದ ಪ್ರೀತಿ ಈಗ ತಾನು ಬಯಸಿದ ರೂಪದಲ್ಲಿ, ಬಯಸಿದ ಸ್ಥಾನದಲ್ಲಿ, ಅವಳ ಮನಸ್ಸು ಬಯಸುವ ವ್ಯಕ್ತಿಯ ಬಾಯಿಂದ ಅವಳು ಮೊದಲಿನಿಂದಲೂ ಕೇಳಬೇಕೆಂದುಕೊಂಡಿದ್ದ ಮಾತುಗಳನ್ನು ಕೇಳುತ್ತಿದ್ದಾಗ ಅವಳ ಕಣ್ಣುಗಳಿಂದ ಅಣೆಕಟ್ಟು ಕಟ್ಟಲಾಗದ ಒಂದು ಪ್ರವಾಹವೇ ಹೊರಗೆ ಉಕ್ಕಿ ಬರುತ್ತಿದೆ. ಹೃದಯದಲ್ಲಿ ಉಕ್ಕಿ ಹರಿಯುತ್ತಿದ್ದ ಪ್ರೀತಿಯ ಅಲೆಗಳಿಗೆ ದೇಹ ನಡುಗಲು ಶುರುವಾಯಿತು. Literally she was shivering. ಅವಳ ಕಣ್ಣುಗಳಿಂದ ಹರಿಯುತ್ತಿದ್ದ ಕಣ್ಣೀರಿನ ಪ್ರವಾಹಕ್ಕೆ ಅರ್ಥ ಇನ್ನೊಂದೇನೋ ಎಂದುಕೊಂಡು ಅವಳಿಗೆ ಇದೆಲ್ಲ ಇಷ್ಟವಿಲ್ಲದೆ ಇರಬಹುದು ಎಂದುಕೊಂಡನು ತಾರಕ್. ತಾನು ಬಯಸಿದ ಪ್ರೀತಿ ಅವನಿಗೆ ಇನ್ನು ಎಂದಿಗೂ ಸಿಗದೆ ಇರಬಹುದು ಎಂದುಕೊಂಡನು. ಇನ್ನು ಎಂದಿಗೂ ಅವನ ಮೇಲೆ ಅವಳಿಗೆ ನಂಬಿಕೆ ಬರುವುದಿಲ್ಲವೇನೋ ಎಂದುಕೊಂಡನು. ಮತ್ತೆ ಮತ್ತೆ ಕೇಳಿ ಅವಳಿಗೆ ತೊಂದರೆ ಕೊಡುವುದು ಅವನಿಗೆ ಏಕೆ ಆ ಕ್ಷಣ ಇಷ್ಟವಾಗಲಿಲ್ಲ. ಅವನು ಹಿಡಿದಿದ್ದ ಕೈಯನ್ನು ಬಿಟ್ಟನು. Sorry Sahitya, I am really very sorry. ಕೇವಲ ನನ್ನ ಇಷ್ಟಗಳು ಮಾತ್ರ ಹೇಳಿ ಬಲವಂತವಾಗಿ ನಿನ್ನ ಮೇಲೆ ಹೇರಲು ಬಯಸಿದೆ. ಇನ್ನು ಎಂದಿಗೂ ನಿನ್ನನ್ನು ಈ ವಿಷಯದಲ್ಲಿ ತೊಂದರೆ ಪಡಿಸುವುದಿಲ್ಲ. ಪ್ಲೀಸ್ don't be panic ಎಂದು ಹೇಳಿ ಅವಳನ್ನು ಕರೆದುಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ ವಾಟರ್ ಬಾಟಲ್ ಕೈಗೆ ನೀಡುತ್ತಾ, ನಿನ್ನ ಇಷ್ಟಕ್ಕೆ ಇಲ್ಲಿ ಯಾವುದೂ ವಿರುದ್ಧವಾಗಿಲ್ಲ. ನೀನು ಯಾವುದೇ ನಿರ್ಧಾರ ತೆಗೆದುಕೊಂಡರೂ ನನಗೆ ಓಕೆ.
ನನ್ನಿಂದ ಕಳೆದುಕೊಂಡ ಸಂತೋಷಗಳನ್ನು ನಾನೇ ನಿನಗೆ ನೀಡುತ್ತೇನೆ. ಅದು ನಾನೇ ಆಗಿರಬಹುದು ಅಥವಾ ನೀನು ಬಯಸುವ ಬೇರೆ ಅನ್ನುತ್ತಾ ಅವನ ಧ್ವನಿ ಗದ್ಗದಿತವಾಯಿತು. ಇನ್ನು ಅವಳ ಮುಂದೆ ನಿಲ್ಲಲು ಆಗದೆ ಫಾಸ್ಟಾಗಿ ಅಲ್ಲಿಂದ ಹೊರಗೆ ಹೋದನು. ಅವನು ಹೊರಗೆ ಹೋದ ಮೇಲೆ ಬಹಳ ಹೊತ್ತಿನವರೆಗೆ ಅವಳು ನಾರ್ಮಲ್ ಆಗಲಿಲ್ಲ. ನಾರ್ಮಲ್ ಆದ ಮೇಲೆ ತಾರಕ್ ಮಾತುಗಳನ್ನು ನೆನಪಿಸಿಕೊಂಡಾಗ ಅವಳ ಮೌನ ಅವನಿಗೆ ಎಷ್ಟು ನೋವುಂಟು ಮಾಡಿದೆ ಎಂದು ಅರ್ಥವಾಯಿತು. ಮೌನವಾಗಿ ಇದ್ದು ತಾನೆಂಥ ತಪ್ಪು ಮಾಡಿದೆ ಎಂದು ನೆನಪಿಸಿಕೊಂಡು ಛೆ ಎಂದು ತಲೆ ಹಿಡಿದುಕೊಂಡಳು. ಅಸಲು ನಾನೇಕೆ ಮೌನವಾಗಿದ್ದೆ? ನಾನು ಬಯಸುವ ಪ್ರೀತಿ ನನ್ನ ತಾರಕ್ನಿಂದ ಅಪರೂಪವಾದ ಉಡುಗೊರೆಯಾಗಿ ನನಗೆ ಸಿಗುತ್ತಿದ್ದರೂ ಏಕೆ ನಾನು ಅದನ್ನು ಪಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ? ಛೆ, ಸಾಹಿತ್ಯ ಎಂಥ ತಪ್ಪು ಮಾಡಿದೆ? ಅಸಲೇಕೆ ಈಗ ನಿನಗೆ ಕಣ್ಣೀರು ಬಂದವು ಎಂದು ತನ್ನನ್ನೇ ತಾನೇ ಬೈದುಕೊಂಡಳು. ಆದರೆ ಅವು ಕಣ್ಣೀರುಗಳಲ್ಲ, ಬಯಸಿದ ಪ್ರೀತಿ ಹತ್ತಿರವಾಗುವ ಸಮಯದಲ್ಲಿ ಆನಂದದಿಂದ ಬರುವ ಆನಂದ ಬಾಷ್ಪಗಳು ಎಂದು ಆ ಸಮಯದಲ್ಲಿ ಅವರಿಬ್ಬರಿಗೂ ಅರ್ಥವಾಗಲಿಲ್ಲ. ನನ್ನ ಕಣ್ಣೀರಿಗೆ ನನ್ನ ತಾರಕ್ ಎಷ್ಟು ನೋವು ಪಟ್ಟನೋ ಎಂದು ಅಂದುಕೊಳ್ಳುತ್ತಿದ್ದಂತೆ ಮನಸ್ಸೆಲ್ಲ ನೋವಿನಿಂದ ನರಳಿತು. ತಕ್ಷಣ ಎದ್ದು ಆ ರೂಮ್ನಿಂದ ಹೊರಗೆ ಬಂದಳು ತಾರಕ್ಕೋಸ್ಕರ. ಆದರೆ ಆ ಫ್ಲೋರ್ನಲ್ಲಿ ತಾರಕ್ ಎಲ್ಲೂ ಕಾಣಿಸಲಿಲ್ಲ. ಕೆಳಗೆ ಹೋಗೋಣ ಅಂದುಕೊಂಡಳು. ಏಕೆ ಈಗ ಹೇಗಿದ್ದರೂ ಬಂದು ಬಿಡುತ್ತಾನೆ ಅಲ್ವಾ ಎಂದುಕೊಂಡಳು. ಮೇಲಿಂದಲೇ ರೈಲಿಂಗ್ ಬರುವವರೆಗೂ ಬಂದು ನೋಡಿದಳು. ಕೆಳಗೆ ಹಾಲ್ನಲ್ಲಿ ತಾರಕ್ ಇರಲಿಲ್ಲ. ಎಲ್ಲಿಗೆ ಹೋಗಿರಬಹುದು ಎಂದು ಆಲೋಚಿಸಿ ಕೌಸಲ್ಯ ಅವರನ್ನು ಕೇಳಬೇಕು ಎಂದುಕೊಂಡಳು. ಆದರೆ ಏಕೆ ಆ ಸಮಯದಲ್ಲಿ ಅವರಿಗೆ ತೊಂದರೆ ಕೊಡುವುದು ಇಷ್ಟವಾಗಲಿಲ್ಲ. ತನ್ನ ಆಲೋಚನೆಯನ್ನು ಹಿಂದಕ್ಕೆ ತೆಗೆದುಕೊಂಡು ತಕ್ಷಣ ರೂಮಿನೊಳಗೆ ಬಂದಳು. ಬಾಲ್ಕನಿಗೆ ಹೋಗಿ ನೋಡಿದಳು, ಒಂದು ವೇಳೆ ಗಾರ್ಡನ್ನಲ್ಲಿ ಏನಾದರೂ ಇದ್ದಾನೇನೋ ಎಂದು. ಎಲ್ಲೂ ಅವನ ಸುಳಿವೇ ಇರಲಿಲ್ಲ. ನಿರಾಶೆಯಿಂದ ಹಿಂದಕ್ಕೆ ಬಂದಳು. ಮತ್ತೆ ಬೆಡ್ ಏರಿ ಕ್ಯೂಟಿಯ ಪಕ್ಕ ಮಲಗಿ ಆಲೋಚಿಸುತ್ತಿದ್ದಾಳೆ. ಅವನ ಪ್ರೀತಿಯನ್ನು ಎಷ್ಟು ಸುಂದರವಾಗಿ ಹೇಳಿದನು, ಮತ್ತೆ ನಾನು ಎಂದುಕೊಂಡು ನಾನು ಸಹ ನನ್ನ ಪ್ರೀತಿಯನ್ನು ಅಷ್ಟೇ ಸುಂದರವಾಗಿ ಹೇಳಬೇಕು ಎಂದುಕೊಂಡಳು. ಅವಳು ತನ್ನ ಪ್ರೀತಿಯನ್ನು ಅವನಿಗೆ ಹೇಗೆ ತಿಳಿಸಬೇಕು ಎಂದು ಪ್ಲಾನ್ ಹಾಕಿಕೊಳ್ಳುತ್ತಿದ್ದಳು. ಹಾಗೆ ಆಲೋಚನೆಗಳಲ್ಲಿರುವಾಗಲೇ ಯಾವಾಗ ನಿದ್ರೆ ಬಂತೋ ಗಾಢವಾಗಿ ನಿದ್ರಿಸಿದಳು. ಸಾಯಿಯ ಕಣ್ಣೀರನ್ನು ನೋಡಿದ ತಾರಕ್ ಅವಳು ಅವನ ಪ್ರೀತಿಯನ್ನು ತಿರಸ್ಕರಿಸಿದಳು ಎಂದುಕೊಂಡನು. ಏಕೆ ಆ ಊಹೆ ಸಹ ಅವನ ಮನಸ್ಸನ್ನು ರಂಪದ ಗಾಯಕ್ಕೆ ಒಳಪಡಿಸಿತು. ಯಾವಾಗಲೂ ಇಲ್ಲದ ಕಣ್ಣುಗಳು ಮಳೆ ಸುರಿಸಲು ಸಿದ್ಧವಾದವು. ಇನ್ನೊಂದು ಕ್ಷಣ ಅಲ್ಲಿರಲು ಆಗದೆ ತಕ್ಷಣ ಅವಳಿಂದ ದೂರ ಸರಿದು ಹೊರಗೆ ಬಂದನು ರೂಮಿನಿಂದ. ಅವನ ಮನಸ್ಸು ಒಂಟಿತನವನ್ನು ಬಯಸಿತು. ಯಾರೊಂದಿಗೂ ಮಾತನಾಡಲು ಅನ್ನಿಸಲಿಲ್ಲ. ಯಾರನ್ನೂ ಭೇಟಿಯಾಗಲು ಅನ್ನಿಸಲಿಲ್ಲ. ಯಾರೊಂದಿಗೂ ತನ್ನ ನೋವನ್ನು ಹಂಚಿಕೊಳ್ಳಬೇಕು ಅನ್ನಿಸಲಿಲ್ಲ. ನೇರವಾಗಿ ಟೆರೆಸ್ಗೆ ಹೋಗಿಬಿಟ್ಟನು. ಆಕಾಶದಲ್ಲಿ ಮಿನುಗುತ್ತಿದ್ದ ಚಂದಮಾಮವನ್ನು ನೋಡುತ್ತಾ ಅಲ್ಲಿಯವರೆಗೆ ಅವನು ತಡೆದಿದ್ದ ಕಣ್ಣೀರಿಗೆ ಬಿಡುಗಡೆ ನೀಡಿದನು. ತಾನು ಸಾಹಿಯೊಂದಿಗೆ ಒಂದು ಒಳ್ಳೆಯ ಲೈಫ್ ಊಹಿಸಿಕೊಂಡಿದ್ದನು. ಆ ಊಹೆಗಳಲ್ಲಿ ಒಂದು ಪ್ರಪಂಚವನ್ನೇ ಬಿಲ್ಡ್ ಮಾಡಿಕೊಂಡಿದ್ದನು. ಆ ಪ್ರಪಂಚದಲ್ಲಿ ಕೇವಲ ತಾನು, ಕ್ಯೂಟಿ, ಸಾಹಿತ್ಯ ತುಂಬ ಸಂತೋಷವಾಗಿ. ತಾನು ಊಹಿಸಿಕೊಂಡ ಪ್ರಪಂಚ ಇಂದು ಕುಸಿದು ಬಿದ್ದಂತೆ ಆಯಿತು. ಅವನ ಆಲೋಚನೆಗಳು ಎಲ್ಲಿಂದೆಲ್ಲಿಗೋ ಹೋಗುತ್ತಿವೆ. ಸಾಹಿತ್ಯ ಮದುವೆಗೆ ಮೊದಲು ಹಾಕಿದ ಕಂಡೀಷನ್ಸ್ ನೆನಪಿಗೆ ಬಂದವು. ನಿಜವಾಗಿಯೂ ಸಾಹಿತ್ಯ ತನ್ನಿಂದ ದೂರ ಆಗಬೇಕೆಂದುಕೊಂಡಿದ್ದಾಳಾ? ಆ ಊಹೆಯೇ ಸಹಿಸಲಾಗುತ್ತಿಲ್ಲ ಅವನ ಮನಸ್ಸಿಗೆ. ಬಹಳ ಹೊತ್ತಿನವರೆಗೆ ಅವನ ಊಹೆಗಳಿಗೆ ಕೊನೆಯೇ ಇಲ್ಲದಂತೆ ಹೋಯಿತು. ಸುಮಾರು ಮಧ್ಯರಾತ್ರಿವರೆಗೂ ಅಲ್ಲೇ ಇದ್ದನು. ಯಾವುದೋ ನಿರ್ಧಾರಕ್ಕೆ ಬಂದವನಾಗಿ ತಕ್ಷಣ ಎದ್ದು ಅಲ್ಲಿಂದ ರೂಮಿನೊಳಗೆ ಹೋದನು. ಅವನು ಹೋಗುವಷ್ಟರಲ್ಲಿ ಸಾಹಿತ್ಯ ಗಾಢ ನಿದ್ರೆಯಲ್ಲಿ ಇದ್ದಾಳೆ. ಏಕೆ ನಿದ್ರಿಸುತ್ತಿರುವ ಸಾಹಿಯ ಹುಬ್ಬುಗಳು ಗಂಟು ಬಿದ್ದಿದ್ದವು. ಅದನ್ನು ನೋಡಿದ ತಾರಕ್ ಮತ್ತೊಂದು ರೀತಿ ಅರ್ಥೈಸಿಕೊಂಡನು. ಎರಡು ಕ್ಷಣಗಳು ತೀಕ್ಷ್ಣವಾಗಿ ಅವಳ ಕಡೆಗೆ ದೃಷ್ಟಿ ಹರಿಸಿ ವಾಶ್ರೂಮ್ನೊಳಗೆ ಹೋದನು. ಹದಿನೈದು ನಿಮಿಷಗಳ ನಂತರ ಫ್ರೆಶ್ ಆಗಿ ಡ್ರೆಸ್ಅಪ್ ಆಗಿ ಬಂದು ಕ್ಯೂಟಿಗೆ ಇನ್ನೊಂದು ಬದಿಯಲ್ಲಿ ಬೆಡ್ ಮೇಲೆ ಮಲಗಿದನು. ಕ್ಯೂಟಿಯ ಹಣೆಯ ಮೇಲೆ ಮುತ್ತಿಟ್ಟು ತನ್ನ ಕೈಯನ್ನು ಅವಳ ಮೇಲೆ ಹಾಕಿ ಸಾಹಿಯನ್ನು ಸ್ವಲ್ಪ ಹೊತ್ತು ನೋಡಿದನು. ಇನ್ನೂ ಆಲೋಚನೆಯಲ್ಲೇ ಇದ್ದಂತೆ ಇವೆ ಆ ಹುಬ್ಬುಗಳು. Don't worry ಸಾಹಿತ್ಯ, ಇಂದಿನಿಂದ ನಿನ್ನನ್ನು ಯಾವುದೇ ರೀತಿಯಲ್ಲಿ ತೊಂದರೆ ಪಡಿಸುವುದಿಲ್ಲ. ನೀನು ಶಾಂತವಾಗಿ ಇರುವಂತೆ ಮಾಡುತ್ತೇನೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕಣ್ಣು ಮುಚ್ಚಿಕೊಂಡನು. ತಾರಕ್ ಇರುವಿಕೆಯನ್ನು ಗುರುತಿಸಿದ ಸಾಹಿಯ ಮನಸ್ಸು ಅವನು ಕಣ್ಣು ಮುಚ್ಚಿದಾಗಲೇ ಅವನ ಕೈಯ ಮೇಲೆ ತನ್ನ ಕೈಯನ್ನು ಹಾಕಿದ ಕೂಡಲೇ ಶಾಂತವಾಗಿ ಹೋಯಿತು ಅವಳ ಮುಖ. ಜಾಗರೂಕತೆಯಿಂದ ಆ ಕೈಯನ್ನು ಹಾಗೆಯೇ ಹಿಡಿದುಕೊಂಡು ಇನ್ನಷ್ಟು ಗಾಢವಾಗಿ ನಿದ್ರೆಗೆ ಜಾರಿದಳು ಸಾಹಿತ್ಯ. ನೆಕ್ಸ್ಟ್ ಡೇ ಮಾರ್ನಿಂಗ್ ಸಾಹಿತ್ಯ ಕಣ್ಣು ತೆರೆಯುವಷ್ಟರಲ್ಲಿ ತನ್ನ ಪಕ್ಕದಲ್ಲಿ ಕ್ಯೂಟಿ ಮಾತ್ರ ಇದ್ದು ತಾರಕ್ ಕಾಣಿಸಲಿಲ್ಲ. ಸಂಪೂರ್ಣವಾಗಿ ಕಣ್ಣು ತೆರೆದು ಒಮ್ಮೆ ರೂಮ್ನನ್ನೆಲ್ಲ ಸುತ್ತಿ ನೋಡಿದಳು. ರೂಮ್ನಲ್ಲಿ ಎಲ್ಲೂ ತಾರಕ್ ಸುಳಿವು ಇಲ್ಲ. ಒಂದು ವೇಳೆ ಜಿಮ್ಗೆ ಹೋಗಿರಬಹುದು.
ಎಂದುಕೊಂಡಳು. ಇಂದು ಹೇಗಾದರೂ ತನ್ನ ಪ್ರೀತಿಯನ್ನು ತಾರಕ್ಗೆ ಸುಂದರವಾದ ನೆನಪಾಗಿ ಉಳಿದು ಹೋಗುವಂತೆ ಹೇಳಬೇಕೆಂದುಕೊಂಡಳು. ತಕ್ಷಣ ಬೆಡ್ ಇಳಿದು ಫ್ರೆಶ್ ಆಗಿ ಬಂದು ಕ್ಯೂಟಿಯನ್ನು ಸಹ ನಿದ್ರೆಯಿಂದ ಎಬ್ಬಿಸಿದಳು. ತಾರಕ್ ಬರುವುದಕ್ಕಿಂತ ಮೊದಲೇ ತಾನು ಕ್ಯೂಟಿಯನ್ನು ರೆಡಿ ಮಾಡಿ ಮೂವರು ಹೊರಗೆ ಹೋಗಬೇಕೆಂದು ಅವಳು ನಿರ್ಧರಿಸಿದಳು. ಅಲ್ಲೇ ತನ್ನ ಪ್ರೀತಿಯನ್ನು ತಿಳಿಸಿ ತಿಳಿಸಬೇಕೆಂದುಕೊಂಡಳು. ಅವನಿಗೆ ಇಷ್ಟವಾದ ಕಲರ್ ಸೀರೆಯಲ್ಲಿ ಅವನಿಗೆ ಇಷ್ಟವಾದಂತೆ ರೆಡಿಯಾದಳು. ಅಂದುಕೊಂಡಂತೆಯೇ ಕ್ಯೂಟಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದಳು. ಆದರೂ ಸಹ ತಾರಕ್ ಇನ್ನೂ ರೂಮಿಗೆ ಬಂದಿರಲಿಲ್ಲ. ಇದೇನು ಇನ್ನೂ ತಾರಕ್ ಬರಲಿಲ್ಲ ಎಂದುಕೊಂಡು ಕ್ಯೂಟಿಯನ್ನು ಕೆಳಗೆ ಕರೆದುಕೊಂಡು ಹೋಗಲು ಫೋನ್ ಮಾಡಿ ಹೇಳಿದಳು. ಕ್ಯೂಟಿ ಹೋದ ಮೇಲೆ ತಾನು ಜಿಮ್ ಏರಿಯಾಕ್ಕೆ ಹೋದಳು. ಆದರೆ ತಾರಕ್ ಅಲ್ಲಿಯೂ ಇರಲಿಲ್ಲ. ಅಸಲು ಆ ದಿನ ಅವನು ಜಿಮ್ ಮಾಡಿದ ಕುರುಹು ಕೂಡ ಇರಲಿಲ್ಲ. ಎಲ್ಲಿಗೆ ಹೋಗಿದ್ದಾನೆ ಎಂದುಕೊಳ್ಳುತ್ತಾ ಆಲೋಚನೆಯಲ್ಲಿ ಕೆಳಗೆ ಹೋದಳು. ಕೆಲಸದವಳು ಫುಡ್ ಟ್ರೈನಲ್ಲಿ ಟೀ, ಕಾಫಿ, ಸ್ನ್ಯಾಕ್ಸ್, ನೀರು ಎಲ್ಲವನ್ನು ಇಟ್ಟುಕೊಂಡಿದ್ದ ಟ್ರಾಲಿಯನ್ನು ತಾರಕ್ ಆಫೀಸ್ ರೂಮ್ ಕಡೆಗೆ ತೆಗೆದುಕೊಂಡು ಹೋಗುತ್ತಾ ಸಾಹಿತ್ಯಗೆ ಎದುರಾದಳು.
ಈ ಕತೆ ಇನ್ನೂ ಇದೆ ಫ್ರೆಂಡ್ಸ್. ದಯವಿಟ್ಟು ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿ ಮೆಂಬರ್ಶಿಪ್ ತಗೊಂಡು ನಮಗೆ ಸಪೋರ್ಟ್ ಮಾಡ್ತಾಯಿರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಈಗಾಗಲೇ ತುಂಬ ಜನ ಮೆಂಬರ್ಶಿಪ್ ತಗೋತಾ ಇದ್ದೀರಾ, ಅದನ್ನು ನೋಡಿ ವಿಡಿಯೋಗಳನ್ನು ಹಾಕೋದಕ್ಕೆ ನಮಗೂ ಕೂಡ ಖುಷಿಯಾಗುತ್ತೆ. ಹಾಗೆ ಇನ್ನೂ ಯಾರೆಲ್ಲ ಮೆಂಬರ್ಶಿಪ್ ತಗೊಂಡಿಲ್ವೋ ಈಗಲೇ ಹೋಗಿ ಮೆಂಬರ್ಶಿಪ್ ತಗೊಳ್ಳಿ. ಹಾಗೆ ನಿಮ್ಮ ಕಾಮೆಂಟನ್ನು ಹೈಲೈಟಲ್ಲಿ ಬರೋ ಥರ ಮಾಡ್ಕೊಳ್ಳಿ. Thank you, thank you so much.